ಹಾಯ್ ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊತಿದ್ದೀನಿ. ಇವತ್ತು ತುಂಬ ಸುಲಭವಾಗಿ ಮನೆಯಲ್ಲೇ ಅಕ್ಕಿ ಸಂಡಿಗೆ ಹೇಗೆ ಮಾಡ್ಕೊಳ್ಳೋದು ಅಂತ ನೋಡೋಣ ಬನ್ನಿ. ಅದಕ್ಕೆ ಬೇಕಾಗಿರುವುದು, ನಾನು ಒಂದು 6 ಗ್ಲಾಸಷ್ಟು 1.5 kg ಅಷ್ಟು ಅಕ್ಕಿಯನ್ನು ತೊಗೊಂಡಿದ್ದೀನಿ. ಅಕ್ಕಿ ತೊಗೊಂಡ್ಬಿಟ್ಟು ಚೆನ್ನಾಗಿ ಕ್ಲೀನ್ ಮಾಡಿ ನೆನೆಸಿಟ್ಟಿದ್ದೀನಿ. ಇದು 3 ದಿನ ಅಕ್ಕಿ ನೆನೆಸಿಡಬೇಕು. ಬೆಳಗ್ಗೆ ಆಮೇಲೆ ಸಂಜೆ ಚೆನ್ನಾಗಿ ಅಕ್ಕಿನ ತೊಳೆದ್ಬಿಟ್ಟು ಆ ನೀರು ಚೆಲ್ಲಿ ಹೊಸ ನೀರು ಹಾಕಿಬಿಟ್ಟು ಇಡಬೇಕು. ದಿನಕ್ಕೆ 2 ಸರಿ ಚೆನ್ನಾಗಿ ತೊಳೆದು, 2 ಸರಿ ತೊಳೆದು ನೀರು ಚೇಂಜ್ ಮಾಡಿ ಇಡಬೇಕು. ಇಲ್ಲಾಂದರೆ ಅಕ್ಕಿ ಸ್ಮೆಲ್ ಬರುತ್ತೆ. 3 ದಿನ ಆದರೂ ಮಾಡ್ಬೋದು ಈ ಥರ ಅಕ್ಕಿ ನೆನೆಸಿಡ್ಬೋದು, ಇಲ್ಲ 2 ದಿನ ಆದರೂ ನೆನೆಸಿಡ್ಬೋದು. ನಾನು 6 ಗ್ಲಾಸ್ ಅಕ್ಕಿಗೆ 14 ಗ್ಲಾಸ್ ನೀರು ತೊಗೊಂಡಿದ್ದೀನಿ. 14 ಗ್ಲಾಸ್ ನೀರು ತಗೊಂಡು ನೀರು ಕಾಯೋದಕ್ಕೆ ಇಟ್ಟೆ. ಇವಾಗ ಒಂದು ಮಿಕ್ಸಿ ಜಾರ್ ತಗೊಂಡು ಮಿಕ್ಸಿ ಜಾರಿಗೆ ಅಕ್ಕಿಯನ್ನು ಹಾಕ್ಕೊತಾ ಇದ್ದೀನಿ. ಎಷ್ಟು ಸಾಫ್ಟ್ ಆಗುತ್ತೋ, ಎಷ್ಟು ನಮ್ಮಿಂದ ನೈಸ್ ಆಗುತ್ತೋ ಅಷ್ಟು ನೈಸಾಗಿ ರುಬ್ಕೊಬೇಕು. ಸ್ವಲ್ಪ ತರಿ ತರಿ ಇದ್ರೂ ಸಂಡಿಗೆ ಚೆನ್ನಾಗಿ ಬರೋದಿಲ್ಲ. ತುಂಬ ನೈಸಾಗಿ ರುಬ್ಕೊಬೇಕು ಅಕ್ಕಿನ. ಚೆನ್ನಾಗಿ ನೆಂದಿರುತ್ತೆ ಎಲ್ಲ ಅಕ್ಕಿ, ಚೆನ್ನಾಗಿ ಬೇಗನೆ ನೈಸ್ ಆಗುತ್ತೆ. ಒಂದು ಸ್ವಲ್ಪ ನೀರು ಹಾಕ್ಕೊಂಬಿಟ್ಟು ನೋಡಿಕೊಂಡು ಚೆನ್ನಾಗಿ ನೈಸಾಗಿ ಈ ಥರ ರುಬ್ಕೊಂಡ್ರೆ ಆಯಿತು. ನಿಮಗೆ ನೀರಿಂದು ಅಂದಾಜು ಗೊತ್ತಾಗಿಲ್ಲ ಅಂದರೆ ಈ ಥರನೂ ಮಾಡ್ಕೊಬೋದು. ಈ ಒಂದು ಬೌಲಿಗೆ ಎಷ್ಟು ಹಿಟ್ಟಾಗುತ್ತೋ, ಒಂದು ಪಾತ್ರೆದಲ್ಲಿ ನಾವು ಎಷ್ಟು ಹಿಟ್ಟು ತಗೊಂಡಿರ್ತೀವೋ ಅದು 2ರಷ್ಟು ನೀರು ತಗೊಂಡ್ರೂ ಕರೆಕ್ಟಾಗಿ ಮೆಜರ್ಮೆಂಟ್ ಸಿಕ್ಬಿಡುತ್ತೆ. ಇವಾಗ ನೋಡಿರಿ ಇಷ್ಟಿದೆ ಅಲ್ವಾ, ಇಷ್ಟಕ್ಕೆ 2ರಷ್ಟು ನೀರು ತಗೊಂಡ್ರೂ ಸಾಕು. ಒಂದು ಸ್ವಲ್ಪ ಉಪ್ಪು ಜೀರಿಗೆ ತಗೊಂಡಿದ್ದೀನಿ. ಉಪ್ಪು ಒಂದು ಸ್ವಲ್ಪ ಕಡಿಮೆನೇ ಹಿಡಿಯುತ್ತೆ, ಸಂಡಿಗೆಗೆಲ್ಲ ಜಾಸ್ತಿ ಉಪ್ಪೇನು ಹಿಡಿಯೋದಿಲ್ಲ. ನೀರು ಚೆನ್ನಾಗಿ ಕುದೀತಾ ಇರಬೇಕಾದ್ರೆ ಒಂದು ಸ್ವಲ್ಪ ಜೀರಿಗೆ ಹಾಕ್ಕೊಳ್ಳೋಣ. ಅದಾಗಿದ್ಮೇಲೆ ಉಪ್ಪು ನೋಡ್ಕೊಂಡು ಉಪ್ಪು ಹಾಕ್ಕೊಳ್ಳೋಣ. ಉಪ್ಪು ಹಾಕ್ಕೊಂಡಾಗಿದ್ಮೇಲೆ ಅದೊಂದು ಸ್ವಲ್ಪ ಕುದೀತಾ ಇರಬೇಕಾದ್ರೆ ನೀಟಾಗಿ ಸ್ವಲ್ಪನೇ ಹಾಕ್ತಾ ಇರಬೇಕು. ಒಂದೇ ಸರಿಗೆ ಹಾಕಿಬಿಟ್ರೆ ಎಲ್ಲ ಗಟ್ಟಿಯಾಗಿಬಿಡುತ್ತೆ. ಸ್ವಲ್ಪ ಸ್ವಲ್ಪ ಹಾಕ್ತಾನೇ ಕಲಿಸ್ತಾ ಇರಬೇಕು. ನಾನು ಒಂದು ಸ್ವಲ್ಪ ಜಾಸ್ತಿ ಅಲ್ವಾ, ಹಾಗಾಗಿ ನಮ್ಮ ಮನೆಯವರು ಒಂದು ಸ್ವಲ್ಪ ಹೆಲ್ಪ್ ಮಾಡ್ತಿದ್ದಾರೆ ನಮಗೆ. ಅವರೇ ಒಂದು ಸ್ವಲ್ಪ ಕಲಿಸ್ಕೊಡ್ತಾ ಇದ್ದಾರೆ, ಅವರೇ ಹಾಕ್ಬಿಟ್ಟು ಕಲಿಸ್ತಾ ಇದ್ದಾರೆ. ನೋಡ್ತಾ ಇರ್ಬೋದು, ಈ ಥರ ಸ್ವಲ್ಪ ಸ್ವಲ್ಪ ಹಾಕ್ತಾನೆ ಹಾಕ್ತಾನೆ ಹಾಗೆ ಕಲಿಸ್ತಾ ಇರಬೇಕು. ಅದು ಕಲಿಸ್ತಾ ಕಲಿಸ್ತಾ ತುಂಬ ಗಟ್ಟಿ ಹಾಕ್ತಾ ಬರುತ್ತೆ. ಚೆನ್ನಾಗಿ ಬೇಯಬೇಕು. ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿ ಸಿಂಪಲಾಗಿ ಈಸಿಯಾಗಿ ಮಾಡ್ಕೊಬೋದು. ಇದು ಬೇಸಿಗೆಗಾಲದಲ್ಲಿ ಮಾಡಿಟ್ಕೊಂಡ್ರೆ ಒಂದು ವರ್ಷವರೆಗೂ ಏನೂ ಆಗೋದಿಲ್ಲ, ಆರಾಮಾಗಿ ಇಟ್ಕೊಬೋದು ಒಂದು ವರ್ಷವರೆಗೂ. ಈ ಥರ ಸ್ವಲ್ಪ ಸ್ವಲ್ಪನೇ ಹಾಕಿಬಿಟ್ಟು ನೀಟಾಗಿ ಮಿಕ್ಸ್ ಮಾಡ್ತಾ ಇರಬೇಕು. ನೋಡ್ತಾ ಇರ್ರಿ, ಅದು ಹಾಕ್ತಾ ಹಾಕ್ತಾನೆ ಎಷ್ಟು ಗಟ್ಟಿ ಹಾಕ್ತಾ ಬರ್ತಾ ಇದೆ. ನೀರು ಕರೆಕ್ಟಾಗಿ ಹಾಕ್ಕೊಂಬಿಟ್ರೆ ಕರೆಕ್ಟಾಗಿ ಬರುತ್ತೆ. ಕರೆಕ್ಟಾಗಿ ಬೇಯಿಸ್ಕೊಂಡ್ರೆ ಪರ್ಫೆಕ್ಟಾಗಿ ಬರುತ್ತೆ. ಕರೆಕ್ಟಾಗಿ ಮೆಜರ್ಮೆಂಟ್ಲಿಂದ ಮಾಡಿಕೊಂಡ್ರೆ ಯಾರಾದ್ರೂ ಮಾಡ್ಕೊಬೋದು. ಎಷ್ಟೇ ನೋಡ್ತಾ ಇರ್ಬೋದು. ಈ ಥರ ಒಂದು ಬೌಲ್ ಹಿಟ್ಟಷ್ಟು, ಒಂದು ಬೌಲ್ ಅಷ್ಟು ಹಿಟ್ಟಿದ್ರೆ 2 ಬೌಲಷ್ಟು ನೀರು ತಗೊಂಡ್ರೂ ಕರೆಕ್ಟಾಗಿ ಆಗುತ್ತೆ. ನಾನು ಗ್ಲಾಸ್ ಲೆಕ್ಕ ತೊಗೊಂಡಿದ್ದೆ. 6 ಗ್ಲಾಸ್ ಅಕ್ಕಿಗೆ 14 ಗ್ಲಾಸ್ ನೀರು ಹಾಕ್ಕೊಂಡಿದ್ದೆ.
ಚೆನ್ನಾಗಿ ಈ ಥರ ಎಲ್ಲ ಮಿಕ್ಸ್ ಮಾಡ್ಕೊಂಡಾಗಿದ್ಮೇಲೆ ಒಂದು ಸ್ವಲ್ಪ ಒಂದು ಪ್ಲೇಟ್ ಹಾಕ್ಬಿಟ್ಟು ಮುಚ್ಚಿಡೋಣ. ಒಂದು ಸ್ವಲ್ಪ ಸಿಮ್ಮಲ್ಲಿ ಇಟ್ಬಿಟ್ಟು ಚೆನ್ನಾಗಿ ಬೇಯಬೇಕು. ಹಿಟ್ಟು ಎಷ್ಟು ಚೆನ್ನಾಗಿ ಬೇಯುತ್ತೋ ಅಷ್ಟು ಚೆನ್ನಾಗಿ ಬರುತ್ತೆ ಸಂಡಿಗೆ. ನೋಡ್ತಾ ಇರ್ಬೋದು, ಒಂದು ಸ್ವಲ್ಪ ಒಂದು 20 ನಿಮಿಷವರೆಗೂ ನಾನು ಪ್ಲೇಟ್ ಹಾಕಿ ಮುಚ್ಚಿಟ್ಬಿಟ್ಟು ಚೆನ್ನಾಗಿ ಬೇಯಿಸ್ಕೊಂಡೆ. ಅದಾಗಿದ್ಮೇಲೆ ಮೇಲೆ ಒಂದು ಪ್ಲಾಸ್ಟಿಕ್ ಕವರ್ ಹಾಕಿದ್ದೀನಿ ನಾನು. ಈ ಥರ ಚಕ್ಲಿ ಹೊತ್ತೋದು ಇರುತ್ತೆ ಅಲ್ವಾ ಎಲ್ಲರೂ ಮನೆಯಲ್ಲಿ, ಅದಕ್ಕೆ ಒಂದು ಸ್ವಲ್ಪ ನೀರು ಹಾಕೊಂಡ್ಬಿಟ್ಟು ನಮ್ಗೆ ಯಾವ ಡಿಸೈನ್ ಬೇಕೋ ಆ ಡಿಸೈನ್ ಪ್ಲೇಟ್ ಇರುತ್ತಲ್ವ ಅದನ್ನು ಹಾಕ್ಕೊಂಬಿಟ್ಟು ಒಂದು ಸ್ವಲ್ಪ ಸ್ವಲ್ಪ ಹಿಟ್ಟು ಹಾಕ್ಕೊಂಬಿಟ್ಟು ಈ ಥರ ಚಕ್ಲಿ ಹೊತ್ಕೊಂಡ್ರೆ ತುಂಬ ಈಸಿಯಾಗಿ ಸಂಡಿಗೆ ರೆಡಿ ಆಗುತ್ತೆ. ನೋಡ್ತಾ ಇರ್ಬೋದು, ಒಂದು ಪ್ಲಾಸ್ಟಿಕ್ ಕವರ್ ಹಾಕ್ಕೊಂಡ್ರೆ ಈಸಿಯಾಗಿ ಬಂದುಬಿಡುತ್ತೆ. ಪ್ಲಾಸ್ಟಿಕ್ ಕವರ್ ಇಲ್ಲ ಅಂದ್ರೂ ಯಾವುದಾದ್ರೂ ವೇಸ್ಟ್ ಸ್ಯಾರಿ ಇರುತ್ತೆ ಅಲ್ವಾ, ಹಳೆ ಸ್ಯಾರಿ, ಅದನ್ನು ಒಂದು ಸ್ವಲ್ಪ ನೆನೆಸ್ಕೊಂಬಿಟ್ಟು ನೀರಲ್ಲಿ ನೆನೆಸ್ಬಿಟ್ಟು ಹಾಕಬೇಕು. ಆಮೇಲೆ ತೆಗಿಬೇಕಾದ್ರೆ ಹಿಂದ್ಗಡೆ ನೀರು ಚುಮ್ಕಿ ತೆಗಿಬೇಕು. ಈ ಥರ ಪ್ಲಾಸ್ಟಿಕ್ ಕವರ್ ಇದ್ಬಿಟ್ರೆ ನಿಮಗೆ ಈಸಿ ಆಗುತ್ತೆ. ಈ ಥರ ಎಲ್ಲ ಮಾಡಿಟ್ಕೊಂಡ್ರೆ ಒಂದು ವರ್ಷವರೆಗೂ ಆರಾಮಾಗಿ ಇಟ್ಕೊಳ್ಬೋದು. ರೈಸು ಸಾಂಬಾರಿಗೆ ಏನು ಪಲ್ಯ ಗಿಲ್ಯ ಏನೂ ಇಲ್ದಾಗೆ ಈ ಥರ ಒಂದು ಸ್ವಲ್ಪ ಸಂಡಿಗೆ ಕರ್ಕೊಂಡ್ರೆ ಆಯಿತು, ಸೂಪರಾಗಿರುತ್ತೆ. ಒಮ್ಮೆ ಟ್ರೈ ಮಾಡಿ ಹೇಗೆ ಬಂತು ಅಂತೇಳಿ ಕಮೆಂಟ್ ಮಾಡಿ. ನಮ್ಮ ಮನೆಯವರು ಒಂದು ಸ್ವಲ್ಪ ಹೆಲ್ಪ್ ಮಾಡ್ತಿದ್ದಾರೆ, ಒಂದು ಸ್ವಲ್ಪ ಹಾಕ್ಕೊಟ್ಟು ಹೋದ್ರು ಅವರು. ಇನ್ನು ಮಿಕ್ಕಿದೆಲ್ಲ ನಾನು ಹಾಕ್ಕೊಂಡೆ. ತುಂಬ ಈಸಿಯಾಗಿ ಬರುತ್ತೆ ನೋಡಿರಿ. ಹಿಟ್ಟು ಏನಾದರೂ ಚೆನ್ನಾಗಿ ಗಂಟಿಲ್ದಂಗೆ ಸಾಫ್ಟಾಗಿ ಬೇಯಿಸ್ಕೊಂಬಿಟ್ರೆ ಈಸಿಯಾಗಿ ಹಾಕ್ಬಿಡ್ಬೋದು. ತುಂಬ ಈಸಿಯಾಗಿ ಮಾಡ್ಕೊಬೋದು. ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿ ಬಂದಿದೆ ಅಂತ ಹೇಳ್ಬಿಟ್ಟು. ಇನ್ನು ಯಾರೆಲ್ಲ ಮಾಡ್ಕೊಂಡಿಲ್ಲ ನೋಡಿ, ಈ ವಿಡಿಯೋ ಏನಾದರೂ ನಿಮಗೆ ಯೂಸ್ ಆಯಿತಂದರೆ ಪ್ಲೀಸ್ ಕಮೆಂಟ್ ಮಾಡೋದನ್ನು ಮರಿಬೇಡಿ. ಕಮೆಂಟ್ ಮಾಡಿ ಹೇಗೆ ಬಂತು ಅಂತೇಳ್ಬಿಟ್ಟು. ವಿಡಿಯೋ ಏನಾದರೂ ಇಷ್ಟ ಆಯ್ತಂದರೆ ಪ್ಲೀಸ್ Geetha family ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರುವಂಥ ಬೆಲ್ ಬಟನನ್ನು ಒತ್ತಿ. ನಾನು ಹಾಕುವಂಥ ಪ್ರತಿಯೊಂದು ವೀಡಿಯೋಗಳು ನಿಮಗೆ ನೋಟಿಫಿಕೇಷನ್ ಆಗಿ ಬರುತ್ತೆ. ನೋಡ್ತಾ ಇರ್ಬೋದು, ಇದೆಲ್ಲ ಹಾಕಿ ಮುಗ್ಸಾಕಿದ ಮೇಲೆ 2 ದಿನ ಒಣಗಿಸ್ಕೊಂಡ್ರೆ ಆಯಿತು, ಈ ಥರ ರೆಡಿ ಆಗುತ್ತೆ. ನಿಮಗೆ ಒಂದು ಸ್ವಲ್ಪ ನಾನು ಎಣ್ಣೆ ಇಟ್ಬಿಟ್ಟು ಕರ್ದು ತೋರಿಸ್ತಾ ಇದ್ದೀನಿ. ಎಣ್ಣೆ ಇಟ್ಬಿಟ್ಟು ಎಣ್ಣೆ ಚೆನ್ನಾಗಿ ಕಾದಾಗಿದ್ಮೇಲೆ ಈ ಥರ ಹಾಕ್ಕೊಂಡ್ರೆ ಎಷ್ಟು ಚೆನ್ನಾಗಿ ಉಬ್ತಿದೆ ನೋಡಿ, ತುಂಬ ಚೆನ್ನಾಗಿ ಬಂದಿತ್ತು. ಒಮ್ಮೆ ಟ್ರೈ ಮಾಡಿ ಹೇಗೆ ಬಂದಂತೇಳಿ ಕಮೆಂಟ್ ಮಾಡೋದನ್ನು ಮರಿಬೇಡಿ, ಕಮೆಂಟ್ ಮಾಡಿ. I hope ಈ ವಿಡಿಯೋ ಫುಲ್ ನೋಡಿರ್ತೀರಾ ಅಂದ್ಕೊತೀನಿ. Thank you all. ಮತ್ತೊಂದು ವ್ಲಾಗಲ್ಲಿ ನಿಮ್ಮ ಜೊತೆಗೆ ನಾನು ಸಿಗ್ತೀನಿ. Geetha family ಚಾನಲಲ್ಲಿ ವೆಜ್ಜು, ನಾನ್ ವೆಜ್ಜು, ಆಮೇಲೆ ಸಾಂಗು, ಶಾರ್ಟ್ಸು ಪ್ರತಿಯೊಂದು ಇದೆ. ಎಲ್ಲ ನೋಡಿಬಿಟ್ಟು ಸಪೋರ್ಟ್ ಮಾಡಿ. ನಿಮ್ಗೆ ಯಾವುದಾದ್ರೂ ವೀಡಿಯೋ ಬೇಕಂದರೆ ಕಮೆಂಟ್ ಮಾಡಿ, ಅದ್ರ ಬಗ್ಗೆ ನಾನು ವೀಡಿಯೋ ಮಾಡ್ತೀನಿ. Geetha family ಚಾನಲನ್ನು ಸಪೋರ್ಟ್ ಮಾಡಿ. Thank you all. ನೋಡ್ತಾ ಇರ್ಬೋದು ಎಷ್ಟು ಗರಿ ಗರಿಯಾಗಿ ಬಂದಿದೆ. ಒಂದು ಸರಿ ನಾನು ತೆಗೆದು ತೋರಿಸ್ತಾ ಇದ್ದೀನಿ ನೋಡಿ, ಎಷ್ಟು ಗರಿ ಗರಿಯಾಗಿ ಬಂದಿದೆ ಅಂತ ಹೇಳ್ಬಿಟ್ಟು. ತುಂಬ ಈಸಿ, ತುಂಬ ಈಸಿಯಾಗಿ ಮಾಡ್ಕೊಬೋದು. ಯಾವುದೇ ಮಾಡೋಕ್ಕೆ ನಿಂತ್ಕೊಂಡ್ರೆ ಯಾವುದು ಕಷ್ಟ ಅನಿಸಲ್ಲ. ನೋಡ್ತಾ ಇರ್ಬೋದು ಎಷ್ಟು ಕ್ರಿಸ್ಪಿಯಾಗಿ ಬಂದಿದೆ ಅಂತ ಹೇಳ್ಬಿಟ್ಟು. ತುಂಬ ಕ್ರಿಸ್ಪಿಯಾಗಿ ಬಂದಿತ್ತು, ಟೇಸ್ಟು ಅಷ್ಟೇ ತುಂಬ ಚೆನ್ನಾಗಿ ಬಂದಿತ್ತು. ಒಮ್ಮೆ ಟ್ರೈ.